Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ಅತಿಯಾಸೆ ಇರುವವರು ಎಂದೂ ಸುಖಿಯಾಗಿರುವುದಿಲ್ಲ. ಅವರು ಐಶ್ವರ್ಯವಂತರಾದರೂ ಹೃದಯದಿಂದ ಬಲ್ಲಿದರೆ. ನಿನಗೆ ದೊರೆತಿರುವುದರಲ್ಲಿ ತೃಪ್ತಿಪಡೆ. ಗೌರವದಿಂದ ಕೆಲಸ ಮಾಡಿ ಸಾಮಾನ್ಯ ಜೀವನ ಮಾಡು. ಉದಾತ್ತ ಸ್ವಭಾವ, ಮೃದುತನ, ಮಧುರವಾದ ನುಡಿಗಳಿಂದ ನಿನಗೆ ಗೌರವ ಮತ್ತು ಮರ್ಯಾದೆ ದೊರಕುತ್ತದೆ. ನೀನು ನಿನ್ನ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಸಂಯಮದಿಂದ, ಜಂಭದಿಂದ ಬೇರೆಯವರನ್ನು ದೂಷಿಸದೆ ಮೃದು ಮಾತು ಮತ್ತು ನಡತೆಯಿಂದ ಇರುವುದನ್ನು ಕಲಿ. ನೀನು ಯಾರಾದರೂ ನಿನಗೆ ತೊಂದರೆ ಎಂದು ಭಾವಿಸಿದರೆ ಅದಕ್ಕೆ ಕಾರಣ ತಿಳಿ. ಅವರಲ್ಲಿ ದ್ವೇಷ ಬೇಡ. ಮೃದು ಸ್ವಭಾವದಿಂದ ಅವರನ್ನು ಒತ್ತಾಯಿಸಿ ಒಳ್ಳೆಯವರನ್ನಾಗಿಡು. ಅವರು ನಿನ್ನ ಆತ್ಮ ಎಂದು ತಿಳಿಯಲಿ. ಹಗೆತನವನ್ನು ಬಿಟ್ಟು ಮರೆ ಮತ್ತು ಕ್ಷಮಿಸು. ಆಗ ನೀನು ನಿನ್ನ ಸ್ನೇಹಪರತೆಯಿಂದ ಎಲ್ಲರನ್ನೂ ಗೆಲ್ಲಬಹುದು. ಜೈ ಸಾಯಿರಾಮ್.